ಜಯ ಜಯ ಮಂಗಲ ಗೌರಿ, ಗಿರಿರಾಜನವರ ಕುವರಿ, ಅಸುರರಿಗೆ ಅತಿವೈರಿ, ಸಜ್ಜನ ಕೈವಾರಿ. ಅಸುರರಿಗೆ ಅತಿವೈರಿ, ಸಜ್ಜನ ಕೈವಾರಿ.
ಜಯ ಜಯ ಮಂಗಳ ಗೌರಿ, ಗಿರಿರಾಜನವರ ಕುವರಿ, ಅಸುರರಿಗೆ ಅತಿವೈರಿ, ಸಜ್ಜನ ಕೈವಾರಿ. ಅಸುರರಿಗೆ ಅತಿವೈರಿ, ಸಜ್ಜನ ಕೈವಾರಿ.
ಶ್ರೀ ಶಿವರಾಯ ಶಿವಶಕ್ತಿ, ಬ್ರಹ್ಮಾಂಡೋಳು ನೀ ಬೆರತಿ, ಕಾರ್ಯರೂಪ ಪ್ರಖ್ಯಾತಿ ಅನಸಿದಿ ಪಾರ್ವತಿ, ಕಾರ್ಯರೂಪ ಪ್ರಖ್ಯಾತಿ ಅನಸಿದಿ ಪಾರ್ವತಿ.
ಜಯ ಜಯ ಮಂಗಳ ಗೌರಿ, ಗಿರಿರಾಜನವರ ಕುವರಿ, ಅಸುರರಿಗೆ ಅತಿವೈರಿ, ಸಜ್ಜನ ಕೈವಾರಿ. ಅಸುರರಿಗೆ ಅತಿವೈರಿ, ಸಜ್ಜನ ಕೈವಾರಿ.
ಅಜಹರ ರುದ್ರರು ನಿನ ನೆಲಸಿ, ಇಚ್ಛಿತ ವರಗಳ ದಯ ಪಾಲಿಸಿ. ಅಜಹರ ರುದ್ರರು ನಿನ ನೆಲಸಿ, ಇಚ್ಛಿತ ವರಗಳ ದಯ ಪಾಲಿಸಿ. ಸೃಷ್ಟಿ ಕಾರ್ಯ ತೊಡಗಿಸಿ, ಅದರೊಳು ನೀ ನೆಲಸಿ. ಸೃಷ್ಟಿ ಕಾರ್ಯ ತೊಡಗಿಸಿ, ಅದರೊಳು ನೀ ನೆಲಸಿ.
ಜಯ ಜಯ ಮಂಗಳ ಗೌರಿ, ಗಿರಿರಾಜನವರ ಕುವರಿ, ಅಸುರರಿಗೆ ಅತಿವೈರಿ, ಸಜ್ಜನ ಕೈವಾರಿ. ಅಸುರರಿಗೆ ಅತಿವೈರಿ, ಸಜ್ಜನ ಕೈವಾರಿ.
ಭಾವದೋಳು ನಿನ್ನ ಚರಣ ಭಜಿಸುವಂತ ಮಹಾತ್ಮನ, ಭಾವದೋಳು ನಿನ್ನ ಚರಣ ಭಜಿಸುವಂತ ಮಹಾತ್ಮನ, ಕಾಯುವೆ ಪ್ರತಿಕ್ಷಣ ಮಾಡುವೆ ಮುಕ್ತನ, ಕಾಯುವೆ ಪ್ರತಿಕ್ಷಣ ಮಾಡುವೆ ಮುಕ್ತನ.
ಜಯ ಜಯ ಮಂಗಳ ಗೌರಿ, ಗಿರಿರಾಜನವರ ಕುವರಿ, ಅಸುರರಿಗೆ ಅತಿವೈರಿ, ಸಜ್ಜನ ಕೈವಾರಿ, ಅಸುರರಿಗೆ ಅತಿವೈರಿ ಸಜ್ಜನ ಕೈವಾರಿ.
ಸತ್ಯ ಸದ್ಗುರುವಿನ ರಾಣಿ ದತ್ವಾಡ ಭವಾನಿ, ಸತ್ಯ ಸದ್ಗುರುವಿನ ರಾಣಿ ದತ್ವಾಡ ಭವಾನಿ, ಕರುಳ ಕೂಶಿನ ಅಭಿಮಾನಿ ಅವನ ಕೊರಳನ ಕಟ್ಟಾಣಿ, ಕರುಳ ಕೂಶಿನ ಅಭಿಮಾನಿ ಅವನ ಕೊರಳನ ಕಟ್ಟಾಣಿ.
ಜಯ ಜಯ ಮಂಗಳ ಗೌರಿ ಗಿರಿರಾಜನ ವರಭುವರಿ, ಅಸುರರಿಗೆ ಅತಿವೈರಿ ಸಜ್ಜನ ಕೈವಾರಿ, ಅಸುರರಿಗೆ ಅತಿವೈರಿ ಸಜ್ಜನ ಕೈವಾರಿ.
ಓಂ ಗಜಾನನಂ ಭೂತ ಗಣಾಧಿಸೇವಿತಂ ಕಪಿತ್ವ ಜಂಬು ಫಲಸಾರ ಭಕ್ಷಿತಂ ಉಮಂ ಸುತಂ ಶ್ಲೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರತಮ ಪಾದ ಪಂಕಜಂ. ಹರ ಓಂ ಚೈತನಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಮನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀಲಕ್ಷ್ಯಂ ಏಕನ್ವಿತಲೋಚನಂ ಸರ್ವವಿಧಿ ಸಾಕ್ಷೀಭೂತಂ ಭಾವಾತೀತಂ ಗುಣರಹಿತಂ ಸದ್ಗುರೇ ನಮಃ. ಜಯ ಮಂಗಲಂ ಜಯ ನಮಃ.
ಪಾರ್ವತೇಶ್ವರ ಮಹಾದೇವ್.